ವಿಜಯ್ ನಗರದಲ್ಲಿ ದೊಡ್ಡ ಕೆಲಸ ಮಾಡುತ್ತಿದ್ದ. ತಂದೆ ತಾಯಿಯೊಂದಿಗೆ ವಾಸವಾಗಿದ್ದನು. ಆದರೆ ಆತನಿಗೆ ತಕ್ಷಣದ ಕೋಪ. ಅಪ್ಪ ಏನು ಅರ್ಥ ಮಾಡಿಕೊಳ್ಳಲ್ಲ, ತಾಯಿ ಹತ್ರ ಬರೋದು ತುಂಬಾ ಬೇಜಾರು ಎಂದು ತುಂಬಾ ದೂರವಿದ್ದ. ತಂದೆ ದಿನವೂ ಉದ್ಯಾನವನದಲ್ಲಿ ಕುಳಿತುಕೊಳ್ಳುತ್ತಿದ್ದರು. ಒಂದು ದಿನ ವಿಜಯನ ಮಗಳು ತಾತನ ಬಳಿ ಓಡೋಡಿ ಬಂದು ಹೇಳಿದಳು, ತಾತ, ಮರದಂತೆ ಇದ್ದೀರಾ ನೀವು. ನೀವು ಇರೋದ್ರಿಂದ ನಮ್ಗೆ ಬಿಸಿಲು ಬೀಳೋದೇ ಗೊತ್ತಾಗ್ತಾ ಇಲ್ಲ. ಈ ಮಾತನ್ನು ಕೇಳಿದ ವಿಜಯನಿಗೆ ಮನಸ್ಸಿಗೆ ಬೇಜಾರು. ಅವನು ತಕ್ಷಣವೇ ತಂದೆಯ ಬಳಿ ಹೋಗಿ ಬಾಗಿಲು ಬಳಿ ಕುಳಿತುಕೊಂಡ. ತಾನೇ ದೊಡ್ಡವನಾಗಿ ಬೆಳೆದ ಮನೆಯ ನೆಲೆಯಲ್ಲಿ ತನ್ನ ಮೂಲವನ್ನು ಮರೆಯುತ್ತಿದ್ದ ಎಂಬ ಪಶ್ಚಾತ್ತಾಪವು ತೀವ್ರವಾಯಿತು ಅವನಿಗೆ. ಅವನ ಬದಲಾಗಿದ ವರ್ತನೆ ನೋಡಿ ಮನೆಯಲ್ಲೆಲ್ಲರಿಗೂ ಸಂತೋಷವಾಯಿತು, ನೆಮ್ಮದಿಯಾಯಿತು. ಈ ಕಥೆಯ ಸಂದೇಶವೇನು ಹೇಳಿ? ಪೋಷಕರು ನಮ್ಮ ನೆರಳಿನ ಮರಗಳು. ಅವರು ಇರುವುದರಿಂದಲೇ ನಮಗೆಲ್ಲ ಉಸಿರಾಡಲಾಗುತ್ತದೆ. ಅವರ ಬೆಲೆಯ ಅರಿವು ಸಕಾಲದಲ್ಲಿ ಆಗಬೇಕು. ಅರ್ಥವಾಗಿತೇ?